ಸಂತೋಷದಲ್ಲಿ ಕುಣಿಯುವುದರಲ್ಲಿ ನೆಲ ಬಿಟ್ಟು ಹಾರಿದ್ದಾನೆ ದಶರಥ.
ಅವರ ಯಾಚಮಾನ್ಯದಲ್ಲಿ ಏನೆಲ್ಲ ಆಗುತ್ತದೆ.
ನಮ್ ನಮ್ಮ ಅಭಿಪ್ರಾಯಕ್ಕೆ ಅನುಗುಣವಾಗಿ ಬಹಳ ಸಂತೋಷದಿಂದ ದಿಬ್ಬಣ ಸಹಿತವಾಗಿ ಪುರೋಹಿತರನ್ನು ಒಡಗೂಡಿ ಸಪರಿವಾರವಾಗಿ ಬಂದಂತಹ ದಶರಥಾದಿಗಳಿಗೆ ಸರಿಯಾದಂತಹ ಯೋಗ್ಯ ರೀತಿಯಲ್ಲಿ ಸತ್ಕರಿಸಿದ್ದು ಎಲ್ಲ ಆಯಿತು.
ಎಲ್ಲರೂ ತೃಪ್ತರಾಗಿದ್ದಾರೆ. ಈಗೊಂದು ಪುನಃ ಒಂದು ಸಮಸ್ಯೆ ಹುಟ್ಟಿಕೊಂಡಿತ್ತಲ್ಲ.
ಏನು
ಲಕ್ಷ್ಮಣ ಅಂತೂ ರಾಮನೊಟ್ಟಿಗೆ ಬಂದಿದ್ದಾನೆ.
ಹ್ಮ್
ಈಗ ಅಯೋಧ್ಯೆಯಿಂದ ಬರುವಾಗ ಭರತ ಶತ್ರುಘ್ನರು ಬಂದಿದ್ದಾರೆ. ಎಲ್ಲಿಂದ ಮಹಾರಾಯ ಮದುವೆ ಮಾಡಿಸುವುದು?
ವಿಶ್ವಾಮಿತ್ರರೇ,
ಒಂದ್ ಒಂದೇ ಮನೆಯ ಸಂಬಂಧ ಆದ್ರೆ ಒಳ್ಳೇದು.
ಓಂ ಒಳ್ಳೆಯದಲ್ವೋ?
ದೇವ ಸಂಕಲ್ಪ ಹೀಗೆ.
ಊರ್ಮಿಳೆಯು ಲಕ್ಷ್ಮಣಗೆ ಶ್ರುತಕೀರ್ತಿ ಶತ್ರುಹಗೆ ವೀರ ಭರತನಿಗೆ ಮಾಂಡವಿಯು ಜೊತೆಯನುತ.
ಋಷಿಗಳೇ, ಸೀತೆಯನ್ನು ಯಾವತ್ತೂ ಕೂಡ ಬಿಟ್ಟುಕೊಡದೆ ಅವಳೊಟ್ಟಿಗೆ ಆಟವಾಡಿಕೊಂಡು ಒಡನಾಡಿಗಳಾಗಿ ಇದ್ದಂಥ ಮತ್ತು ಮೂವರು ಮಕ್ಕಳು.
ಹಾ ಹಾ
ಒಂದು ನನ್ನ ಮಗಳು ಊರ್ಮಿಳೆ ಎನ್ನುವನು, ಇನ್ನೆರಡು ಜನ ಕುಶಧ್ವಜನ ನನ್ನ ತಮ್ಮನಾದಂಥ ಮಕ್ಕಳು ಶ್ರುತಕೀರ್ತಿ ಮಾಂಡವಿ ಎಂಬರು ಎಂಬವರಿದ್ದಾರೆ.
ಹಾ ನಿನ್ನ ತಮ್ಮನ. ಹಾ ಹಾ
ನೀವು ಹೇಳಿದಂತೆ ಒಬ್ಬ ಲಕ್ಷ್ಮಣ ಇವನೊಟ್ಟಿಗೇನೆ ಇದ್ದಾನೆ, ಇನ್ನಿಬ್ಬರು ಆಚೆಕಡೆಯಿಂದ ಬಂದಿದ್ದಾರೆ.
ಹಾ ಹಾ ಹೌದು
ಮೂವರು ಒಂದೇ ಪಾಯಸದಲ್ಲಿ ಹುಟ್ಟುಕೊಂಡಂತಹ ದೇವಸಂಕಲ್ಪದಿಂದ ಹುಟ್ಟಿದ ಮಕ್ಕಳು.
ಹೌದು.
ಇಂತಹ ಒಂದು ಒಳ್ಳೆಯ ಸಂಬಂಧವು ತಾನಾಗಿ ನಮ್ಮ ಕಡೆಗೆ ಬರುವಾಗ ನಮಗೆ ಬಹಳವಾಗಿ ಸಂತೋಷವಾಗಿ ವಿದ್ಯುಕ್ತವಾಗಿ ಈ ಮೂರು ಮಕ್ಕಳನ್ನು ಊರ್ಮಿಳೆಯನ್ನು ಲಕ್ಷ್ಮಣಗೆ, ಭರತನ ಭರತ ಶತ್ರುಘ್ನರಿಗೆ ಶ್ರುತಕೀರ್ತಿ ಮತ್ತು ಮಾಂಡವಿಯನ್ನು ಕೊಡಲಿಕ್ಕೆ ತಮ್ಮನ್ನು ಒಪ್ಪಿಕೊಂಡಿದ್ದೇನೆ, ನಾವು ಒಪ್ಪಿಕೊಂಡಿದ್ದೇವೆ.
ಹಾ ಹಾ ಹಾ
ಗುರು ಹಿರಿಯರೆಲ್ಲರಿಗೆ ಬಹಳ ಸಂತೋಷವಾಗುತ್ತಾ ಉಂಟು. ನಿಮ್ಮದಾದಂಥ ಒಪ್ಪಿಗೆಯ ಮೇರೆಗೆ ಸರಿಯಾದಂಥ ಸಮಯದ ಸುಮುಹೂರ್ತವನ್ನು ನೀವು ಹೇಳಿದಲ್ಲಿ ಸಂಭ್ರಮದಿಂದ ಮದುವೆಯನ್ನು ಮಾಡೋಣ.
ಹಾ ನೀವು ಅಣ್ಣ ತಮ್ಮಂದ್ರು ಹಾಗೆ ಕಾಣಲಿಕ್ಕೆ ಎರಡು ರೂಪ ಆದರೂ ಆಂತರಿಕವಾಗಿ ಒಂದೇ.
ಹೌದು.
ಇವರು ನಾಲ್ಕು ಮಂದಿಯೂ ಹಾಗೆ ಕಾಣಲಿಕ್ಕೆ ನಾಲ್ಕಾದರೂ ಅವರು ನಿಜವಾಗಿ ಒಂದೇ.
ಹ್ಮ್ ಹೌದು.
ಇಂತಹ ಒಳ್ಳೆ ಕುಟುಂಬದಿಂದ ಮತ್ತೊಂದು ಒಳ್ಳೆ ಕುಟುಂಬಕ್ಕೆ ಒಂದು ವಿವಾಹ ಸಂಬಂಧ ಬೆಳೆಯುತ್ತದೆ ಅಂತೇಳಿ ಆದರೆ ಜಗತ್ತು ಕೂಡ ತೃಪ್ತವಾಗಿದೆ.
ಹ್ಮ್ ಹ್ಮ್ ಹಾ
ಒಂಬತ್ತು ದಿವಸ ನಿನ್ನ ಮನೆಯಲ್ಲಿ ಉಪಚಾರ ಪಡೆದಾಯಿತು.
ಹಾ
ಇನ್ನೀಗ ಒಂದು ಮರುದಿಬ್ಬಣ ನಾವು ಅಯೋಧ್ಯೆಗೆ ಹೋಗಲೇಬೇಕು.
ಹ್ಮ್
ಒಮ್ಮೆ ಬಹಳ ಚಂದದಿಂದ ನೀನು ಕಳಿಸಿಕೊಟ್ರೆ ಸಾಕು.
ಸುಮುಹೂರ್ತದಿಂದ ಲಗ್ನವಾದ ಕಾರಣದಿಂದ ಮುಂದೆ ನಿಮ್ಮದಾದಂತಹ ಒಂದು ಅಭಿಯೋಗಕ್ಕೆ ನಿಮ್ಮ ಊರಿಗೆ ಹೋಗಲಿಕ್ಕೆ ನಾವು ಕಳುಹಿಸಿಕೊಡಲಿಕ್ಕೆ ಸುಸಂದರ್ಭ ಇದು ಎಂದು ತೀರ್ಮಾನ ಮಾಡಿಕೊಂಡ ಕಾರಣದಿಂದ ಸಂತೋಷದಿಂದ ಬೀಳ್ಕೊಡುತ್ತೇನೆ.
ಹಾ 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 ಹೋಗುವ ಹೋಗಲಿ ನಮ್ಮ ದಿಬ್ಬಣ.
ಸರಿ ಸರಿ ಸರಿ.
ಗುರು ವಸಿಷ್ಠರ ಮುಂದಿರಿಸಿದ ಪುರದ ಮಾರ್ಗವ ಪಿಡಿದು ಬರುತ್ತಿರೇ. ಪರಶುಧರ ಪರಶುಧರ ಪರಿಹರಿದು ತಾನಿದಿರಾದ ಆ ಪಥದಿ.
ಮಹೇಂದ್ರಾಚಲದಲ್ಲಿ ನಿವೃತ್ತ ಮಾರ್ಗದಲ್ಲಿ ಸಂಚರಿಸಬೇಕು ಅಥವಾ ನನ್ನ ಪಥವನ್ನು ಮುಂದುವರಿಸಬೇಕು ಅಂತ ಭಾವಿಸಿದ್ದೆ. ಒಮ್ಮೆಲೆ ಅಲ್ಲೋಲ ಕಲ್ಲೋಲವಾಗುವಂತಹ ಪ್ರಪಂಚವೇ ನಡುಗುವಂತಹ ಧ್ವನಿ.
ಹ್ಮ್
ಪ್ರಪಂಚ ನಡುಗಿದಾಗ ಹೊರಗಿನ ಕಣ್ಣನ್ನು ಬಿಡುವುದು ದೊಡ್ಡ ವಿಷಯ ಅಲ್ಲ.
ಹ್ಮ್
ಅಂತರ್ಮುಖಿಗಳಾದಂತಹ ನಾವೇ ಕಣ್ಣು ಬಿಡುವಂತಹ ಒಂದು ಸಂದರ್ಭ ಒದಗಿ ಬಂತು.
ಹ್ಮ್
ಯಾವುದು ಬೇಡ ಅಂತ ಕಾಶ್ಯಪರಿಗೆ ದಾನ ಕೊಟ್ಟು ನಾವು ಮೇಲೆ ಹೋಗಿದ್ದೆವು.
ಹ್ಮ್ ಹ್ಮ್
ಇಲ್ಲ, ಪೂರ್ತಿ ನಿನ್ನದು ಮುಗಿಲಿಲ್ಲ, ಇನ್ನೂ ಉಂಟು. ಪ್ರಪಂಚಕ್ಕೆ ಮಾಡುವುದನ್ನೆಲ್ಲ ಮಾಡಿ ಆಗಿದೆ, ಕೊಡುವುದನ್ನೆಲ್ಲ ಕೊಟ್ಟಾಗಿದೆ ಅಂತ ಭಾವಿಸಿದ್ದದು ನಾವು. ಯಾವುದೋ ಕೊಡುವುದು ನಮ್ಮಲ್ಲೇ ಉಂಟೋ ಹೇಗೆ?
ಆ
ಕೊಡುವುದು ನಮ್ಮಲ್ಲಿ ಇಲ್ಲದೆ ಹೋದ್ರೆ ನಾವು ಕೆಳಗೆ ಹೋಗಬೇಕಾದಂತಹ ಮಹೇಂದ್ರಾಚಲದಿಂದ ಎದ್ದು ಬರಬೇಕಾದಂತಹ ಒಂದು ಅನಿವಾರ್ಯತೆ ವಿಧಿ ಪ್ರಚೋದಿತವಾಗಿ ಆದ್ರೂ ಯಾಕೆ ಬರ್ತದೆ?
ಎಷ್ಟು ಮದುವೆ ಆಗಲಿಲ್ಲ, ಷಟ್ ಚಕ್ರವರ್ತಿಗಳಲ್ಲಿ ಒಬ್ಬ ಅಂತ ಹೇಳಿಸಿಕೊಳ್ಳಿಲ್ಲ ಅಲ್ವಾ?
ಆಗಿದ್ದಾರೆ, ಹೇಳಿಕೊಂಡಿದ್ದಾನೆ. ಆದ್ರೂ ಅವನ ವ್ಯಾಪ್ತಿ ಬಿಟ್ಟು ಹೊರಗೇನು ಮಾಡಿದ್ದಾನೆ ಅವ?
ಹೊರ ಸುರನರೋರಗರಿಂದ ಅಧಿಕನಾಗಿ ವಿಜೃಂಭಿಸುತ್ತಾನೆ ಅಲ್ವೋ?
ಅದು ಯಜ್ಞಯಾಗಾದಿಗಳ ಮೂಲಕ ಮಾಡಿದ್ದವ. ಈಗ ಅವನ ಕಾಲದಲ್ಲಿ ಇರುವಂತಹ ರಾಕ್ಷಸ ವರ್ಗವನ್ನೆಲ್ಲ ನಿಯಂತ್ರಿಸುವುದಕ್ಕೆ ಹೋಗಿದ್ದಾನ?
ಇಲ್ಲ
ದೇವತೆಗಳನ್ನು ಹೊಡೆದವರನ್ನು ಯಾಕೆ ಹೊಡೆದದ್ದು ಅಂತ ಕೇಳಿದ್ದಾನ?
ಇಲ್ಲ.
ಇಲ್ವೇ ಇಲ್ಲ.
ಈಗ ಇನ್ನೂ ಕೆಲವರಿದ್ದಾರೆ, ನೀವಾದ್ರೂ ಸುಮ್ಮನೆ ಕೂತ್ಕೊಳ್ಳಿಲ್ವಾ?
ಯಾರು?
ಅಲ್ಲ
ಅಲ್ಲ, ನಾನು ಸುಮ್ಮನೆ ಕುಳಿತು ಕೆಲವು ಸಮಯ ಆಯ್ತು.
ಅಲ್ವೋ?
ಇನ್ನು ಕೇಳ್ತೀಯ?
ಅಲ್ಲ.
ನಾನು ಕಾಶ್ಯಪರಿಗೆ ಭೂಮಿಯನ್ನು ದಾನ ಮಾಡಿದ ಮೇಲೆ ನನಗೆ ಇಲ್ಲಿಗೆ ಇಲ್ಲಿಗೆ ಬರುವುದಕ್ಕೆ ಇಲ್ಲ.
ಆ ಆ ಯಾಕೆ?
ನಾನು ಬಂದದ್ದು ಯಾಕೆ? ನನ್ನ ಗುರುವಿನ ಚಾಪವನ್ನು ಮುರಿದಿದ್ದಿ ಎನ್ನುವ ಕಾರಣಕ್ಕಾಗಿ.
ಆ ಆ
ನಾನು ಬೇರೆಯೇ ಶೂರ್ಪಕರ್ಣ ಎನ್ನುವಂತಹ ಒಂದು ಕ್ಷೇತ್ರವನ್ನೇ ನಿರ್ಮಾಣ ಮಾಡಿದ್ದೇನೆ.
ಆ
ನಾಲ್ನೂರು ಯೋಜನ ಉದ್ದಕ್ಕೆ ಸಮುದ್ರವನ್ನೇ ಹಿಂದೆ ಹೋಗುವ ಹಾಗೆ ಕೊಡಲಿಯನ್ನು ಎಸೆದು ಬೇರೆಯೇ ಕ್ಷೇತ್ರ ನಿರ್ಮಾಣ ಮಾಡಿ ಕಾಶ್ಯಪರಿಗೆ ದಾನ ಕೊಟ್ಟದ್ರಲ್ಲಿ ಕಶ್ಯಪರಿಗೆ ದಾನ ಕೊಟ್ಟದ್ರಲ್ಲಿ ನಾನು ಕುಳಿತುಕೊಳ್ಳುವುದಿಲ್ಲ.
ಆ ಆ ಹೌದು, ಅಲ್ಲಿ ನಿತ್ಯಾನಂದರಾಗಿಯೇ ಇದ್ದೀರಿ ಅಲ್ವೋ?
ಪರಶುರಾಮ ಸೃಷ್ಟಿ. ಹೌದು, ಹಾ,
ಸರಿ, ಅಲ್ಲಿ ಇರಿ. ಆದ್ರೆ ಈಗ ಮತ್ತೊಮ್ಮೆ ಇಲ್ಲಿಗೆ ಬಂದದ್ದು ಈ ಉದ್ದೇಶದಿಂದ.
ಹೌದೌದು,
ಆದ್ರೆ ಕ್ಷಾತ್ರೇಯತ್ವ ಮಾರಿ ಹೋಗಿದೆ ಅಂತ ಭಾವಿಸಿದ್ರೆ ಅದು ತಪ್ಪು ಕಲ್ಪನೆಯಾದೀತು ಆಚಾರ್ಯರೇ.
ಹಾ,
ಈ ಕಾಲಕ್ಕೆ ರಾಮನೆಂಬವ ಒಬ್ಬ ಎದ್ದು ನಿಂತಿದ್ದಾನೆ.
ಹ್ಮ್.
ಅಖಂಡ ಆರ್ಯಾವರ್ತವನ್ನು ದುಷ್ಟಮುಕ್ತಗೊಳಿಸುವ ಸಂಕಲ್ಪ ಮಾಡಿದ್ದೇನೆ.
ನನಗೆ ಸಮಸ್ಯೆ ಆದದ್ದು ಅದು, ನನ್ನ ಹೆಸರು ಇಟ್ಟುಕೊಂಡು ಬೇಡದು ಮಾಡುವವ ರಾಮನ ಅಂತ.
ಆ ಆ ಕ ಯಾ
ಅದೇ ಈಗ ಬೇರೆ ಹೆಸರು ಇಡ್ತಿದ್ರು ಸ್ವಲ್ಪ ತಡಾಗಿ ಬರ್ತಿದ್ರು ದೊಡ್ಡ ವಿಷಯ ಅಲ್ಲ.
ಆ ಆ
ನನ್ನ ಹೆಸರು ಹಿಡ್ಕೊಂಡು ಎಲ್ಲಿಯಾದ್ರೂ ನಾನು ಯಾವ ದುಷ್ಟ ಕ್ಷತ್ರಿಯರನ್ನು ಕೊಂದಿದ್ದೇನೋ ಅದೇ ದುಷ್ಟ ಕ್ಷತ್ರಿಯರ ವರ್ಗದಲ್ಲಿ ರಾಮ ಎನ್ನುವ ಹೆಸರಿನ ಹುಟ್ಟಿದ್ರೆ ಲೋಕಕ್ಕೆ ಎಂತದಾಗಿ ಹೋದಿತು?
ಆ ಆ ಆ ಗುರುಗಳೇ, ನೀವು ಯೋಗಿಯಾಗಿ ಅಷ್ಟು ಮಾಡಿದ್ದೀರಿ.
ಓ
ಮುಂದೆ ಒಂದು ಇದೇ ಯೋಗಿಯ ವೇಷ ಅನಿವಾರ್ಯ ಒದಗಿದರು ನಾ ಅಷ್ಟನ್ನು ಆ ರೂಪದಲ್ಲಿಯೂ ಮಾಡಿಯೇನು, ಆ ವಿಶ್ವಾಸ ನನಗುಂಟು.
ಹಾ ಹಾ ಹಾ
ಆದ್ದರಿಂದ ಈಗಲೂ ನಿಮಗೆ ಎಚ್ಚರಿಸ್ತಾ ಇರುವುದು.
ಆದರೆ ಒಂದುಂಟು, ನನ್ನ ಹಾಗಾಗ್ಲಿಕ್ಕೆ ಇನ್ನಾಗುದಿಲ್ಲ ನಿನಗೆ.
ಆ ಅಲ್ಲ, ಆ ಮದುವೆ ಆಗಿದ್ದೇನೆ ಅಂದ್ರೆ ವೇಷಧಾರಣೆಯಲ್ಲಿ ಹೇಳಿದ್ದು ಹೌದಲ್ಲ.
ಯಾಕಾಗುದಿಲ್ಲ? ಹೌದೌದೌದು ಹೌದು.
ಕಾಷಾಯ ವಸ್ತ್ರ ಉಡುವ ಪ್ರಸಂಗ ಬಂದರೆ ಆಗಬಹುದು, ಆಗುವುದಿಲ್ಲ ಅಲ್ವೇ?
ನಿನ್ನ ಹಾಗೆ ನನಗಾಗ್ಬೋದು, ನನ್ನ ಹಾಗೆ ನಿನಗಾಗ್ಲಿಕ್ಕೆ ಆಗುದಿಲ್ಲ. ಹೌದು ಹೌದು.
ಆದ್ದರಿಂದ ನೀವು ಏನಾದರೂ ಈ ಕಾಲಕ್ಕೆ ನಿನ್ನನ್ನು ತುಲನೆ ಮಾಡ್ತೇನೆ ಅಂತ ಬಂದ್ರೆ ರಾಮ ಶಿವನಿಗೂ ಗೌರವ ಕೊಡ್ತಾನೆ, ವಿಷ್ಣುವಿಗೂ ಗೌರವ ಕೊಡ್ತಾನೆ.
ಹಾ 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 ಹಾ
ನನ್ನ ಅಪ್ಪಯ್ಯನಿಗೆ ಯಜ್ಞನಾರಾಯಣ ಪಾಯಸ ಕೊಡುವ ಕಾಲದಲ್ಲಿ ಆಡಿದನಂತೆ, ಕೊಳ್ಳಿದಂ ಕಾಮಧೇನುವಿನ ತೊಡೆಗೆಚ್ಚಲ ಕರೆದುಗೈದ ಪಾಯಸಮಿದಂ ಮರುಗುವ ಮರುಭೂಮಿ ನಗುವ ನಂದನ ವನಮಪ್ಪುದಿದನಿಯಂತೆ.
ಏನು? ಹಾ ಹಾ
ಆದ್ದರಿಂದ ಪ್ರಪಂಚವನ್ನು ನಂದನ ವನವಾಗಿಸುವುದಕ್ಕೆ, ಆನಂದದ ವೇದಿಕೆಯಾಗಿಸುವುದಕ್ಕೆ ದೀಕ್ಷಾಬದ್ಧನಾಗಿ ಎದ್ದಿದ್ದೇನೆ.
ಹ್ಮ್ ಅಲ್ಲ ಅಲ್ಲ, ಆಶಯ ಒಳ್ಳೇದು, ಕೊಟ್ಟದ್ದು ಚಂದವೇ.
ಆ ಆ
ನಾವೆಲ್ಲ ಕೇಳಿದ್ದೇವೆ ಕತೆ.
ಆ
ಅಮ್ಮ ಇಲ್ಲದೆ ಇರುವ ಕಾಲದಲ್ಲಿ ಕಿರುಬೆರಳಿಗೆ ಬಟ್ಟೆ ಸುತ್ತಿ ಇಂದ್ರನೇ ಹಾಲು ಕೊಟ್ಟ ಮಾಂಧಾತ ನಾಮಕ ಮತ್ತೆ ಕೆಟ್ಟವನಾಗಿ ಲವಣಾಸುರನ ಕೈಯಿಂದ ಸತ್ತಿದ್ದಾನೆ.
ಆ ಆ ಆ
ಕೆಲವೊಮ್ಮೆ ಒಳ್ಳೊಳ್ಳೆದೆಲ್ಲ ಹುಟ್ಟಿನಲ್ಲಿ ಸಂಕಲ್ಪ ಇರ್ತದೆ, ಮತ್ತೆ ದಾರಿ ಬದಲಾಗ್ತದೆ ಬದಲಾಗ್ತದೆ.
ಆ ಬೆಳೆಯುತ್ತಾ ಬದಲಾಗುತ್ತದೆ. ಈಗ ಹುಟ್ಟಿನಿಂದ
ಈಗ ಪಾಯಸ ತಪ್ಪು, ಪಾಯಸ ಕೆಟ್ಟದ್ದು ಅಂತ ನನ್ನ ವಾದ ಇಲ್ಲ.
ಇಲ್ಲ ಇಲ್ಲ, ಅಯ್ಯೋ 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 ಭಾರ್ಗವರೇ, ಹುಟ್ಟಿನಿಂದಲೇ ಬ್ರಾಹ್ಮಣರಾಗಿ ಉಪವೀತ ಧಾರಣೆ ಮಾಡಿದವರು ಕತ್ತಿ ಹಿಡಿಯುತ್ತಾರಲ್ಲ, ಕಾಲ ಹೇಳುವುದು ನಾವು ಅಲ್ಲ ಅಲ್ವಾ?
ಪಾಯಸದಲ್ಲಿ ಹುಟ್ಟಿದವರು ಎಂಥವರು ಅಂತ ಮುಖ್ಯ. ಓ ಅಲ್ಲ, ನನ್ನ ಹುಟ್ಟಿನಲ್ಲೇ ಇತ್ತು. ನಾನು ಕತ್ತಿ ಹಿಡಿ, ನಾನು ಒಂದೇ ಹೇಳ್ಬೇಕು ನಿನಗೆ.
ಅದೇ ಅದೇ ಬದಲಾವಣೆ ಅಂತ.
ಇಲ್ಲ, ನೀನು ಎಷ್ಟು ಹೇಳಿದ್ರು ನಾನು ಹುಟ್ಟುವಾಗಲೇ ಇತ್ತು. ನಾನು ಬ್ರಾಹ್ಮಣನಾಗಿ ಹುಟ್ಟಿದ್ರು ಅಂತ ಒಂದು ಅನಿವಾರ್ಯತೆ ಬರ್ತದೆ.
ಬರ್ತದೆ.
ನಾನು ಕಡಿಯು ತಲೆ ಕಡಿಯುವುದಕ್ಕೆಲ್ಲ ಶಿವನ ಅನುಗ್ರಹವೂ ಇತ್ತು.
ಆ ಆಹಾ, ನಿಮಗೆ ಅನಿವಾರ್ಯ.
ಈಗ ನಿನ್ನದಾಗಲ್ಲಲ್ಲ. ಹಾ
ಆದ್ರೆ ಇಲ್ಲಿ ಅಲ್ಲವಲ್ಲ, ನಿಮಗೆ ಯಾವ ಗುರುವಿನ ಧನುವನ್ನು ಮುರಿದೇನೆ ಅದೇ ಉದ್ದೇಶವನ್ನು ಇರಿಸಿಕೊಂಡು ರಾಮನನ್ನು ಖಂಡಿಸ್ತೇನೆ ಅಂತ ಬಂದ್ರೆ ಗುರುಗಳೇ, ಒಂದು ಕೈ ಮುಗಿದು ಕೇಳಿಕೊಳ್ಳುವುದು, ಈಗ ನಿಮಗೆ ಅದು ಮುರಿದದ್ದಕ್ಕೆ ಸಿಟ್ಟು, ಇದು ಏನಾದರೂ ತುಂಡಾದರೆ ಅಲ್ಲ ಆಗಲಿಕ್ಕಿಲ್ಲ, ಆದರೆ ಅಲ್ಲ ಒಪ್ಪಿಕೊಳ್ಳುವುದು ಛೆ, ತುಂಡು
ಹಾ ಹಾ ಓ ಏನು? ಹೌದು. ಓ ಹಾ ಆದ್ರೆ ಆದ್ರೆ ಒಪ್ಪಿಕೊಳ್ಳುವುದೇ. ಈಗ ಒಬ್ಬ ಒಬ್ಬನಲ್ಲಿ ನಮ್ಮ ಪ್ರತಿಸ್ಪರ್ಧಿ ಆಗಿದ್ದಾನೆ ಎನ್ನುವ ಕಾರಣಕ್ಕಾಗಿ ಸತ್ವ ಇದ್ರೆ ಇಲ್ಲ ಅಂತ ಹೇಳುವ ಜಾಯಮಾನವೇ ಅಲ್ಲ ನಮ್ಮದು.
ಹ್ಮ್ ಅಲ್ವಲ್ಲ.
ಆ
ಆದ್ದರಿಂದಲೇ ಶಿವಶಕ್ತಿಯನ್ನು ಎತ್ತಿದಾಗ ತಾನಾಗಿ ಮುರಿಯಿತು.
ಆ ಆ
ವೈಷ್ಣವ ಶಕ್ತಿಯೇ ಕೈವರ್ತಿಸಲ್ಪಡ್ತದೆ ಅಂತಾದರೆ ಗೌರವ ಕೊಟ್ಟು ರಂಗನಾಥ ಸ್ವಾಮಿಯನ್ನು ಆ ಧನುವಿನಲ್ಲಿ ಕಂಡು, ಇದೋ ನಿಮ್ಮ ಕೈಯ ಧನುವನ್ನು ಸೆಳೆದಿದ್ದೇನೆ, ಸಿಂಚಿನಿಗೆ ಬಾಣ ಸೇರಿಸಿದ್ದೇನೆ.
ಆ ಆ ಆ ಜಯ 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 ಜಯ.
ರಘುರಾಮ ಚಂದ್ರನಿ ಹರಿಯೆಂದು ಆ ಆ ಆ ರಘುರಾಮಚಂದ್ರನಿ ಹರಿಯೆನ್ನುವ ಬಗೆಯ ಪರೀಕ್ಷಿಸಿ ತಿಳಿದೆ ನಿಗೆ ಪುಣ್ಯ ಲೋಕವ ಶರಗಿದ್ದೇನದರಿಂದ ಮುಗಿಲು ಮುಟ್ಟಿತು ನಿನ್ನ ಕೀರ್ತಿ. ನಿಗೆ ಪುಣ್ಯ ಲೋಕವ ಶರಗಿದ್ದೇನದರಿಂದ ಮುಗಿಲು ಮುಟ್ಟಿತು ನಿನ್ನ ಕೀರ್ತಿ.
ಜಯ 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 ಜಯ.
ಛೇ ಛೇ.
ಅಕ್ಷಯಂ ಮಧುಹಂತಾರಂ ತ್ವಂ ಜಾನಾಮಿ ಸುರೇಶ್ವರಂ.
ಹ್ಮ್.
ಯಾವನನ್ನು ರಾಮ ಎನ್ನುವುದಾಗಿ ಇಲ್ಲಿಯವರೆಗೆ ನಾನು ಸಂಬೋಧಿಸಿದ್ದೇನೋ ಅವ ಅಕ್ಷಯನು ಮಧುಹಂತಾರನೂ ಆದಂತ ಸುರೇಶ್ವರ ಎನ್ನುವಂತಹ ಯಥಾರ್ಥ ವೈಷ್ಣವ ಧನುಸ್ಸನ್ನು ಹಿಡಿದು ಶಿಂಜಿನಿಗೆ ಬಾಣವನ್ನು ಜೋಡಿಸಿ ನಿಂತ ನಿನ್ನ ನಿಲುವಿನಲ್ಲಿ ಸ್ಪಷ್ಟ ಆಯಿತು.
ಆ ಆ ಆ ಓಹೋ.
ನನ್ನ ನಿನ್ನ ವಿಕ್ರಮದಲ್ಲಿ ಭಿನ್ನ ಭೇದವೇ ಇಲ್ಲ.
ಆ
ನೀನು ಬೇರೆ ನಾನು ಬೇರೆ ಎನ್ನುವುದಾಗಿ ಭಾವಿಸಲಿಕ್ಕೆ ಇಲ್ಲ.
ಹ್ಮ್ ಹ್ಮ್
ಆದರೆ ಮೂಲ ಒಂದೇ ಆದರೂ ಸತ್ವದಲ್ಲಿ ವ್ಯತ್ಯಾಸ ಉಂಟು.
ಖಂಡಿತ.
ಅಂಶಾವತಾರ ನಿನ್ನದು, ಆವೇಶಾವತಾರ ನಮ್ಮದು.
ಹ್ಮ್. ನಿಜ.
ಆವೇಶ ಅಂತ ಹೇಳಿದ್ರೆ ಅದರ ಅರ್ಥವೇ ಅಷ್ಟಲ್ವಾ?
ಹ್ಮ್.
ಅದು ಬದುಕಿರುವವರೆಗೆ ಇರುವುದಿಲ್ಲಲ್ಲ, ಅದು ಒಮ್ಮೆ ಬರುವಾಗ ಮಾತ್ರ ಇರುವುದು.
ಇಲ್ಲ. ಹ್ಮ್.
ನಮ್ಮ ಆವೇಶಾವತಾರ ದುಷ್ಟಕ್ಷತ್ರಿಯರ ನಾಶಕ್ಕೆ ಮಾತ್ರ.
ಆ
ಈ ಆವೇಶ ಬಂದವನಿಗೆ,
ಆ
ಆ ಆವೇಶ ಬಂದ ಮೇಲೆ, ಆ ಆವೇಶ ಬಂದಾಗ ಇದ್ದಂತ ತ್ರಾಣವೂ ಇರುವುದಿಲ್ಲ.
ಆ ಹ್ಮ್ ಆ
ಆಗ ಆದಂತ ಒಂದು ಅನಾಹುತದಿಂದ ಆದ ನೋವು ಅವನಿಗೆ ಸರಿಯಾದ ಮೇಲೆ ಇರ್ತದೆ.
ಇರ್ತದೆ.
ನನಗೂ ಹಾಗೆ ಮಹೇಂದ್ರಾಚಲದಲ್ಲಿ ಕುಳಿತು ಎಂಥದೋ ಭಾರ ಭಾರ ಅಂತ ಕಾಣ್ತಾ ಇತ್ತು.
ಹ್ಮ್. ಆ
ಯಾವುದೋ ಹೊರೆ ಉಂಟು ನನ್ನಲ್ಲಿ, ನಾನು ಹೊರಲಾರದ ಹೊರೆ.
ಹ್ಮ್.
ಯಾವ ಹೊರೆ ಅಂತ ನಮಗೆ ಗೊತ್ತಾಗಿರ್ಲಿಲ್ಲ.
ಹ್ಮ್.
ಬಹುಶಃ ಹೊರೆ ಇಳಿಸುವುದಕ್ಕೆ ಬೇಕಾಗಿಯೇ ನಾನು ಇಳಿಯುವಂತೆ ಪ್ರಚೋದನೆ ಆಗಿರಬೇಕು.
ಶಿವಸಂಕಲ್ಪ.
ಶಿಂಜಿನಿಗೆ ಬಾಣವನ್ನು ಜೋಡಿಸಿ ನಿಂತಿದ್ದಿ
ನಿಜ.
ನೀನು. ಬಾಣವನ್ನು ಜೋಡಿಸಿದ ಮೇಲೆ ಅದಕ್ಕೊಂದು ಗುರಿಗೆ ಒಂದು ಏನಾದರೂ ಬೇಡುವ,
ಗುರಿ ಇಟ್ಟ ಮೇಲೆ ರಾಮನ ಗುರಿ ಯಾವತ್ತೂ ತಪ್ಪುವುದಿಲ್ಲ.
ಅದು ಬಂಜೆ ಆಗಲಿಕ್ಕಿಲ್ಲ, ಮತ್ತೆ ಹಿಂದೆ ತೆಗಿಲಿಕ್ಕಿಲ್ಲ.
ಇಲ್ಲ ಇಲ್ಲ.
ಒಂದು
ಸೂರ್ಯೋದಯವಾದರೂ ಬದಲಾದೀತು.
ಒಂದುಂಟು,
ಹ್ಮ್.
ನಾನು ಲೋಕದಲ್ಲಿರುವ ದುಷ್ಟ ಕ್ಷತ್ರಿಯರನ್ನೆಲ್ಲ ತಲೆಗಡ್ದಿದ್ದೇನೆ, ಆದರೆ ನನ್ನೊಳಗೆ ಉಪದ್ರ ಕೊಡುವವನನ್ನು ಇನ್ನೂ ನಿಯಂತ್ರಿಸಲಿಕ್ಕೆ ಆಗಲಿಲ್ಲ.
ಆ ಕೆಲವು ಸಲ ಹಾಗೆ ನಾವು ಹೊರಗಿನವರದ್ದೇ ತೆಗೆಯುವಂತ ಯೋಚಿಸುವುದು, ಈ ಒಳಗಿನವರಷ್ಟು ಅಪಾಯ ಯಾರೂ ಇಲ್ಲ.
ಏ ದೀಪದ ಬುಡ ಕತ್ತಲು.
ಆ
ನನ್ನ ಹೊಕ್ಕಳಿನಲ್ಲಿ ಮಗ ಮಣಿಮಾನ್ಯ ನಾಮಕನಾದ ರಕ್ಕಸ,
ಹ್ಮ್ ಹ್ಮ್ ಹ್ಮ್
ಅದರೊಂದಿಗೆ ಅಕ್ಷಯವಾದ ಪುಣ್ಯ ಪುಣ್ಯಲೋಕಗಳು ನನಗೆ ಪ್ರಾಪ್ತಿಸಿದೆ.
ಹ್ಮ್ ಆ ಹಾ ಆ
ಈ ಎರಡು ನನಗೆ ಬೇಡದೇ ಇರುವುದು.
ಹೌದು.
ಬೇಡದೇ ಇರುವುದು ಅಂತ ಹೇಳಿದ್ರೆ ಆ ಸಂಗ್ರಹದ ಅಪೇಕ್ಷೆ ಇಲ್ಲ ನನಗೆ.
ಆ ಆರ್ಚನೆಯ ಉಳಿವು ಆವೇಶಾವತಾರಿಯಾದ ನಿಮಗೆ ಅಗತ್ಯ ಇಲ್ಲ.
ಪಾಪ ಮತ್ತು ಪುಣ್ಯ.
ಆ
ಈಗ ಪಾಪ ಮಾಡಿದರೆ ನರಕಕ್ಕೆ ಹೋಗ್ತದೆ, ಪುಣ್ಯ ಮಾಡಿದರೆ ಸ್ವರ್ಗಕ್ಕೆ ಹೋಗ್ತದೆ.
ಹ್ಮ್ ಸ್ವರ್ಗಕ್ಕೆ
ಅದು ವೆಚ್ಚ ಆದ ಮೇಲೆ ಮತ್ತೆ ಬರಬೇಡುವ.
ಬರಬೇಕು,
ಹಾಗಾಗಿ ಜ್ಞಾನಿಗಳೆಲ್ಲ ಕರ್ಮವೇ ಮಾಡುವುದಿಲ್ಲ, ಕರ್ಮ ಕ್ಷಯ ಮಾಡಿಕೊಳ್ತಾರೆ.
ನಿಜ.
ಪಾಪ ಬಂಗ್ ಕಬ್ಬಿಣದ ಸಂಕಲೆ, ಪುಣ್ಯ ಬಂಗಾರದ ಸಂಕಲೆ, ಸಂಕಲೆ ಸಂಕಲೆ.
ಆ ಹ್ಮ್ ಸಂಕಲ್ಪ.
ಹಾಗಾಗಿ ಪುಣ್ಯಲೋಕದೊಂದಿಗೆ ನನಗೆ ಉಪದ್ರವಿಸುತ್ತಿದ್ದಂತಹ ಮಣಿಮಾನ್ಯ ಈ ಇಬ್ಬರನ್ನು ಗುರಿಯಾಗಿಸಿ ನಿನ್ನ ಬಾಣಕ್ಕೆ ಕೊಟ್ಟಿದ್ದೇನೆ.
ಆ ಇದು ಇದು ಆ ಪುಣ್ಯ ಸಂಚಯನದ ಪುಣ್ಯಲೋಕವನ್ನು ಬಾಣದಿಂದ ಸೂರೆಗೊಂಡಿದ್ದೇನೆ.
ಆ ಆ ಆ
ಮಣಿಮಾನ್ಯನನ್ನು ಕೊಂದು ಪುಣ್ಯಲೋಕವನ್ನು ಸೂರೆಗೊಂಡು ಸಪ್ತಾಬ್ದಿಯಲ್ಲಿ ಮಿಂದು ಮರಳಿ ಬಾಣ ಪತ್ತಳಿಕೆ ಸೇರಿದೆ.
ಆ ಆ ಆ ಒಳ್ಳೆಯದು.
ಹ್ಮ್
ಒಂದನ್ನು ಉಳಿಸಿಕೊಂಡಿದ್ದೇನೆ, ಇಚ್ಛಾಗಮನ.
ಆ ಹೋಗಬೇಕಲ್ಲ, ಇಲ್ಲಿ ಮಾತ್ರವೋ ಇನ್ನೊಂದು ಕಡೆ ಉಂಟಾ?
ಯಾಕಂದ್ರೆ ಹಿಂದೆ ಹೋಗಬೇಕು ನನಗೆ, ಆದಷ್ಟು ಬೇಗ ಹೋಗಬೇಕು. ಆ ಮಹೇಂದ್ರಾಚಲ, ಅದೇ ಆದಷ್ಟು ಬೇಗ ಅಲ್ಲಿಗೆ ತಲುಪಬೇಕಾದ್ರೆ ಅದೊಂದು ಇಚ್ಛಾಗಮನ ಬೇಕು, ಹೋಗಲಿಕ್ಕೆ ವ್ಯವಸ್ಥೆ ಬೇಕಲ್ಲ.
ಅದೇ ಸಂಕಲ್ಪ. ಬೇಕು. ಬರುವಾಗ ತಡ ಆದ್ರೂ ಹೋಗುವಾಗ ಬೇಗ ಮುಟ್ಟಬೇಕು.
ಅಲ್ಲ, ನಾವು ಬರುವುದೇ ಹಾಗೆ, ಹೊತ್ತಿಗಾಗುವಾಗ ಬರೋದು, ಹೊತ್ತು ಮುಗಿದ ಮೇಲೆ ಇರ್ಲಿಕ್ಕಿಲ್ಲ.
ಅಲ್ಲ, ಅದೇ ಅದೇ ಮದುವೆ ಆಗುವಾಗ ನಿಮ್ಮ ಆಶೀರ್ವಾದ ಬೇಕಿತ್ತು, ಇರಲಿಲ್ಲ ನೀವು.
ಹೌದೌದು. ರಾಮ,
ಆ
ಪ್ರಪಂಚದಲ್ಲಿ ಎರಡು ರಾಮರು ಬೇಡ, ಒಬ್ಬನೇ ರಾಮ ಸಾಕು.
ಆ ಹ್ಮ್
ಅದರಲ್ಲಿಯೂ ನನ್ನ ಆವೇಶಾವತಾರದ ಯಾವ ಅಂಶ ಉಂಟೋ ಅದು ಮುಕ್ತಾಯ ಕಂಡಿದೆ.
ಆ ಆ ಹ್ಮ್
ಇನ್ನು ಪರಶುರಾಮ ಹಿಂದೆ ಸಾಧನೆ ಮಾಡಿದವ ಅಂತ ಬಿಟ್ರೆ ನಾರಾಯಣನ ಒಂದು ಅವತಾರಿಯಾಗಿ ಲೋಕದ ಭಾವಪೂರ್ಣವಾದ ಆಸ್ತಿಕರೆಲ್ಲ ನಂಬಿಯಾರೇ ಹೊರತು ಆ ಯಾವ ಅಂಶವನ್ನು ಉಳಿಸಿಕೊಳ್ಳಿಲ್ಲ.
ಆ ಆ ಹ್ಮ್ ಆ
ನಾವು ಆಚಾರ್ಯನಾಗಿ ನನ್ನ ಕರ್ಮದಿಂದ ಒಬ್ಬ ಮಾನವನಾಗಿ ಏನೆಲ್ಲ ಬ್ರಾಹ್ಮಣನಾಗಿ ಮಾಡಿದ್ದೇನೆ ಅದರ ಫಲ ಮಾತ್ರ ಉಳಿದದ್ದೇ ಹೊರತು ನಾರಾಯಣನಾಗಿ ಮಾಡಬೇಕಾದ ಕರ್ಮ ಏನೂ ಇಲ್ಲ ನನಗೆ.
ಆ ಆ ಆ ಹ್ಮ್ ಆ
ನಿನಗಿನ್ನೂ ಉಳಿದಿದೆ. ಏನು ಅಂತ ಕೇಳಿದರೆ ತಾಮಸದಿಂದ ಆವೃತವಾದ ರಾಜಸ ಗುಣ.
ಹ್ಮ್
ಎಲ್ಲವರ ತಲೆ ಕಡಿದು ಐದು ಕೆರೆಗಳನ್ನು ನಿರ್ಮಿಸಿದ್ದೇನೆ.
ಆ
ಅದೆಲ್ಲ ಬೇಕಾದದ್ದು.
ಹ್ಮ್
ನಿನ್ನಲ್ಲಿರುವ ರಾಜಸ ಸಾತ್ವಿಕದಿಂದ ಆವೃತವಾದದ್ದು.
ಹ್ಮ್
ಸಾತ್ವಿಕದಿಂದ ಆವೃತವಾದ ರಾಜಸ.
ಹ್ಮ್
ನಾನು ಎಲ್ಲಿ ಎಲ್ಲ ಅಧರ್ಮದ ರೋಗ ಬಂದಿತ್ತೋ ಅಲ್ಲಿಗೆ ಮದ್ದು ಕೊಡ್ಲಿಕ್ಕೆ ಹೊರಟವ.
ಹ್ಮ್ ಹ್ಮ್
ಮದ್ದು ಯಾವಾಗ ಕೊಡ್ಬೇಕಾದ್ದು? ರೋಗ ಇದ್ರೆ.
ಇದ್ರೆ
ಸರಿ ಇದ್ರೆ ಮದ್ದು ಕುಡಿದ್ರೆ
ಅದುವೇ ರೋಗಕ್ಕೆ ಕಾರಣ ಆ
ಅಲ್ವಾ? ಪರಶುರಾಮ ಯಾವಾಗಲೂ ಬೇಕಾದವಲ್ಲ.
ಅಲ್ಲ.
ರೋಗ ಬಂದಾಗ ಮದ್ದು ಕೊಡ್ಲಿಕ್ಕೆ ಮಾತ್ರ ಬೇಕಾದವ.
ಹ್ಮ್ ಆ ಆ ಆ
ನೀನು ಅನ್ನ ಇದ್ದ ಹಾಗೆ, ರೋಗ ಇದ್ದಾಗಲೂ ಬೇಕು, ಸರಿ ಇದ್ದಾಗಲೂ ಬೇಕು. ಪರಶುರಾಮ ರೋಗಕ್ಕೆ ಮದ್ದು ಕೊಡುವ ಹಾಗೆ ಒಂದು ಔಷಧಿ ಇದ್ದ ಹಾಗೆ, ರಾಮ ಅನ್ನ ಇದ್ದ ಹಾಗೆ.
ಆ ಹ್ಮ್
ಪ್ರಪಂಚಕ್ಕೆ ನಿನ್ನ ಆದರ್ಶ, ಪ್ರಪಂಚಕ್ಕೆ ನಿನ್ನ ಬದುಕು, ಪ್ರಪಂಚಕ್ಕೆ ನಿನ್ನ ಆಡಳಿತ ಯಾವ ಕಾಲಕ್ಕೂ ಬೇಕು.
ಹ್ಮ್ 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 ಹ್ಮ್
ಯಾವ ಕಾಲಕ್ಕೂ ಬೇಕು ಅಂತ ಹೇಳಿದ್ರೆ ಪ್ರಪಂಚ ಇರುವಷ್ಟು ಕಾಲ ನೀನು ಈ ಪ್ರಪಂಚದಲ್ಲಿ ಉಳಿತಿ ಅಂತಲ್ಲ.
ಅಲ್ಲ.
ಆದ್ರೆ ನಿನ್ನ ಆದರ್ಶ ಪ್ರಪಂಚ ಉಳಿಯುವಷ್ಟು ಕಾಲ ಉಳೀಲಿ.
ಆ ಹ್ಮ್
ಆ ಮೂಲಕವಾಗಿ ಲೋಕಕ್ಕೆ ಮತ್ತೊಬ್ಬ ಕೊಡಲಾರದಷ್ಟು, ಅಥವಾ ಯಾರೇ ಯಾವ ಆದರ್ಶ ಕೊಟ್ಟರು ರಾಮನಲ್ಲಿಲ್ಲದ ಆದರ್ಶವನ್ನು ಕೊಡ್ಲಿಲ್ಲ ಎನ್ನುವ ರೀತಿಯಲ್ಲಿ ಬದುಕಿ ಬಾಳಿದ್ರೆ ಅದೇ ನಿಜವಾಗಿ ನನ್ನ ಗೆಲುವು, ನನ್ನ ಸೋಲಲ್ಲ, ಅದು ನನ್ನ ಗೆಲುವು.
ಹ್ಮ್ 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 ಖಂಡಿತ.
ಅದನ್ನು ಸೋಲು ಅಂತ ಭಾವಿಸುವುದಿಲ್ಲ ನಾನು. ನನ್ನ ನಂತರ ಬಂದವನೊಬ್ಬ ಅಷ್ಟು ಕೊಟ್ಟ ಎನ್ನುವ ಸಂತೃಪ್ತಿಯಿಂದ ಮಹೇಂದ್ರಾಚಲಕ್ಕೆ ತೆರಳುತ್ತೇನೆ.
ಆ ಸಂತೋಷವಾಯಿತು ಗುರುಗಳೇ.
ಆ
ಪರಶುರಾಮ ಆಚಾರ್ಯರು ಯಾವುದೇ ಒಂದು ವಿಷಯವನ್ನು ಸ್ಥಾಪಿಸಿದರೆ ಅದು ಆಚರಿಸಲ್ಪಡಬೇಕು.
ಆ ಹ್ಮ್
ಭಾರ್ಗವರಾಮರು ಹಾಗಲ್ಲ, ಮಾಡಿದ್ದೆಲ್ಲವನ್ನು ಆಚರಿಸಲಾಗದು ಅಲ್ವೇ?
ಹ್ಮ್ ಆಹಾ
ಆ ನಿಟ್ಟಿನಲ್ಲಿಯೂ ಪ್ರತ್ಯೇಕ ಆಚಾರ್ಯ ಸ್ಥಾನ ನಿಮಗೆ.
ಹೌದು.
ಅನುಷ್ಠಾನ ಯೋಗ್ಯವಾದದ್ದನ್ನು ಪ್ರಪಂಚ ಅಂಗೀಕರಿಸುವಂತೆ ಮಾಡು ರಾಮ ಅಂತ ನನಗೆ ಪುಣ್ಯಧಾರೆ ಎರೆದಿದ್ದೀರಿ.
ಹಾ ಹೌದು.
ಭಾರ್ಗವರನ್ನು ಗೆದ್ದದ್ದಲ್ಲ ನಾನು, ಭಾರ್ಗವರನ್ನು ಮೆಚ್ಚಿಸಿದೆ ಎನ್ನುವ ಸಂತೃಪ್ತಿ ನನಗೆ.
ಹಾ ನನಗೂ ಕಾಣ್ತದೆ ಯಾವ ವಿರೋಧಿಸುವವರು ನಿನ್ನನ್ನು ಬೇಗ ಒಪ್ಪಿಕೊಳ್ತಾರೆ ಅಂತ.
ಆ ಆ
ವಸಿಷ್ಠ ವಿಶ್ವಾಮಿತ್ರರು ಒಬ್ಬರಿಗೊಬ್ಬರನ್ನು ನೋಡಿದ್ರೆ ಆಗುದಿಲ್ಲ, ನಿನ್ನನ್ನು ಇಬ್ಬರು ಒಪ್ಪಿಕೊಂಡ್ರಲ್ಲ, ಅದು ಅದೇ ಬೇಕಾದ್ದು.
ಇಲ್ಲ, ಹೌದಲ್ಲ. ರಾಮ ಪ್ರತಿಯೊಬ್ಬ
ಮತ್ತೊಬ್ಬನನ್ನು ಸೋಲಿಸಿ ಗೆಲ್ಲುವುದು ದೊಡ್ಡ ವಿಷಯ ಅಲ್ಲ, ಮತ್ತೊಬ್ಬನನ್ನು ಗೆದ್ದು ಗೆಲ್ಲುವುದು ದೊಡ್ಡ ವಿಷಯ.
ಹ್ಮ್ ಹ್ಮ್ ಸಂತೋಷ.
ಆ
ಆದ್ದರಿಂದ ಯೋಚನೆ ಮಾಡಬೇಡಿ. ಸೀತಾರಾಮನಾಗಿ ರಾಜಾರಾಮನಾಗಿ ಭವಿತವ್ಯದಲ್ಲಿ ನಾನಿಂತ ನೆಲೆ ರಾಮರಾಜ್ಯವಾಗಿ ಕಂಗೊಳಿಸುವುದಕ್ಕೆ ತಮ್ಮಂಥ ಋಷಿಮನೀಷಿಗಳ ಆಶೀರ್ವಾದ ಸದಾ ಇರಲಿ.
ಆ ಆ ಆ ಆ ಆ
ದಾಶರಥಿಯಾಗಿ ಧಾತ್ರಿಯನ್ನು ಆಳುತ್ತಾ ನಿಮ್ಮಂಥ ಋಷಿವರೇಣ್ಯರ ಧಾರ್ಮಿಕ ನೆಲೆ, ಬೆಲೆ, ಆದರ್ಶ, ಸಂಸ್ಕಾರ, ಸಂಸ್ಕೃತಿಯನ್ನು ಉಳಿಸುವಲ್ಲಿ ಭಾಸ್ಕರ ವಂಶೀಯನಾಗಿ ಮುಂದುವರಿಸ್ತೇನೆ.
ಆ ಆ ಆ ಆ ಆ ಆ ಆ ಆ ಸರಿ, ಪ್ರಪಂಚಕ್ಕೆ ಭಾಸ್ಕರ ವಂಶದ ಬೆಳಕು ಪಸರಿಸಲಿ. ಒಳ್ಳೆಯ ಬೆಳಕು, ಜ್ಞಾನದ ಬೆಳಕು, ವೇದದ ಬೆಳಕು ಲೋಕದೆಲ್ಲೆಡೆ ರಾಮನ ಮೂಲಕ ಬಹು ಸರಳವಾಗಿ ಕಾಣಲಿ.
ಆ ಸಂತೋಷ.
ಕರದುಳು ಪರಜು ಪಜಾಂಕುಶಧರನಿಗೆ ಅರುಜದಿ ಭಕ್ತರ ಭೂಷಣನ ಸುಕುಮಾರ ಗಜವದನನ ಚರಣಕಮಲಕಾರತಿ.
ಎತ್ತಿರಿ ಆರತಿ ಬೆಳಗಿರಿ ಆರತಿ ಎತ್ತಿರಿ ಗಜಮುಖದವಗೆ ಗಣಪಗೆ.